VIDWATH ACADEMY YouTube ಚಾನಲ್ಗೆ ಸ್ವಾಗತ. ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸುವ ಕುರಿತು ಸರ್ಕಾರ ಅಧಿಕೃತವಾದಂಥ ಒಂದು ಆದೇಶವನ್ನು ಹೊರಡಿಸಿದೆ. ತಾವು ಗಮನಿಸಬಹುದು. ಏಳನೇ ರಾಜ್ಯ ವೇತನ ಆಯೋಗದ ಸಂಪುಟ ಒಂದರ ವರದಿಯಲ್ಲಿನ ಶಿಫಾರಸುಗಳನ್ನು ಸರ್ಕಾರವು ಪರಿಗಣಿಸಿರುತ್ತದೆ. ಅದರಂತೆ ಈ ಕೆಳಕಂಡ ಆದೇಶಗಳನ್ನು ಮಾಡಿದೆ. ಏನು ಶಿಫಾರಸು ಮಾಡಿತ್ತು ಅದನ್ನು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ತರ್ತೀವಿ ಅಂತ ಸರ್ಕಾರ ಹೇಳಿತ್ತು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಧಿಕೃತ ಆದೇಶವನ್ನು ಸರ್ಕಾರ ಮಾಡಿದೆ ದಿನಾಂಕ ಇಪ್ಪತ್ತೆರಡನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಏನು ಆ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಅಂಶಗಳನ್ನು ಜಾರಿಗೆ ತರೋದಕ್ಕೋಸ್ಕರ ಅಧಿಕೃತವಾಗಿ ಸರ್ಕಾರ ಆದೇಶ ಮಾಡಿದೆ ತಾವು ಗಮನಿಸ್ಬೋದು. ರಾಜ್ಯ ವೇತನ ಶಿಫಾರಸು ಮಾಡಿರುವ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ ಇಪ್ಪತ್ತೈದು ಸ್ಥಾಯಿ ವೇತನ ಶ್ರೇಣಿಗಳನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಲು ಸರ್ಕಾರವು ಹರ್ಷಿಸುತ್ತದೆ. ಅಂದರೆ ವೇತನ ಆಯೋಗದಲ್ಲಿ ಏನು ಶಿಫಾರಸು ಮಾಡಲಾಗಿದೆ ಸೇಮ್ ನೋಡಿ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಲು ಸರ್ಕಾರವು ಹರ್ಷಿಸುತ್ತದೆ. ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಮತ್ತು ಇಪ್ಪತ್ತೈದು ಸ್ಥಾಯಿ ವೇತನ ಶ್ರೇಣಿ, ಈ ವೇತನ ಶ್ರೇಣಿಗಳು ಈಗೇನು ಹೊಸ ಶಿಫಾರಸನ್ನು ಮಾಡಲಾಗಿದೆ ಆ ವೇತನ ಶ್ರೇಣಿ ಕನಿಷ್ಠ ಇಪ್ಪತ್ತೇಳು ಸಾವಿರದಿಂದ ಶುರುವಾಗುತ್ತೆ, ಗರಿಷ್ಠ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರಕ್ಕೆ ಕೊನೆಗೊಳ್ಳುತ್ತೆ. ಪ್ರತಿಯೊಂದು ವೇ ಆ ಇಪ್ಪತ್ತೈದು ವೇತನ ಶ್ರೇಣಿಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಕನಿಷ್ಠ ವೇತನ ಶ್ರೇಣಿ ಹದಿನೇಳು ಸಾವಿರದಿಂದ ಪ್ರಾರಂಭ ಆಗ್ತದಂಥದ್ದನ್ನು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ನಿಗದಿಪಡಿಸಲಾಗಿದೆ. ಇದು ಪ್ರಸ್ತುತ ಇರತಕ್ಕಂಥ ವೇತನ ಶ್ರೇಣಿ ಮತ್ತು ಏಳನೇ ವೇತನ ಆಯೋಗ ಶಿಫಾರಸು ಮಾಡಿರ್ತಕ್ಕಂಥ ಪರಿಷ್ಕೃತ ವೇತನ ಶ್ರೇಣಿ ಇದು. ಸೊ ಹದಿನೆಂಟು ಸಾವಿರದ ಆರುನೂರು ಇದ್ದದ್ದು ಇಪ್ಪತ್ತೊಂಬತ್ತು ಸಾವಿರದ ಆರುನೂರಿಂದ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತಿದ್ದು ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ಆಗುತ್ತೆ. ಈ ರೀತಿ ಒಂದು ವೇತನ ಶ್ರೇಣಿಗಳನ್ನು ನಿಗದಿಪಡಿಸಲಾಗಿದೆ. ಇಪ್ಪತ್ತೈದು ವೇತನ ಶ್ರೇಣಿಗಳನ್ನು ಯಾವ್ಯಾವ ಪ್ರಸ್ತುತ ಇರತಕ್ಕಂಥ ವೇತನ ಶ್ರೇಣಿ ಯಾವುದು, ಅದಕ್ಕೆ ಸಮವಾದಿಯಾಗಿ ಪ್ರಸ ಅದಕ್ಕೆ ಯಾವುದನ್ನು ಶಿಫಾರಸು ಮಾಡಲಾಗಿದೆ ಎಂಬುದರ ಮಾಹಿತಿ ಇದರಲ್ಲಿ ಇದೆ, ತಾವು ಗಮನಿಸ್ಬೋದು. ಇವು ಇಪ್ಪತ್ತೈದು ವೇತನ. ಇದಕ್ಕೆ ಸಂಬಂಧಪಟ್ಟಂತೆ ಜಾರಿಗೆ ತರೋದಕ್ಕೆ ಸಂಬಂಧಪಟ್ಟಂತೆ ಏನು ತೀರ್ಮಾನ ತೆಗೆದುಕೊಂಡಿದೆ ತಾವು ಗಮನಿಸ್ಬೋದು. ನೋಡಿ, ಇಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಈ ಕೆಳಕಂಡಂತೆ ವೇತನವನ್ನು ನಿಗದಿಪಡಿಸತಕ್ಕದ್ದು. ಹೆಂಗೆ ಏಳನೇ ವೇತನ ಆಯೋಗದ ಪ್ರಕಾರ ಯಾವ ರೀತಿ ವೇತನವನ್ನು ನಿಗದಿಪಡಿಸಲಾಗುತ್ತೆ? ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಷ್ಟು ಮೂಲ ವೇತನ ಇತ್ತು ಅದು, ಅದಾದ ನಂತರ ಆಗ ಇದ್ದಂಥ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ, ನಂತರ ಆ ಲಭ್ಯವಿದ್ದ ಮೂಲ ವೇತನಕ್ಕೆ ಅಂದರೆ ಇಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಗೆ ಎಷ್ಟು ಬೇಸಿಕ್ ಇತ್ತು ಅದಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆರಷ್ಟು ಫಿಟ್ಮೆಂಟು, ಈ ಮೂರನ್ನೂ ಕೂಡ ಸೇರಿಸಿ ಮೇಲಿನ ಮೂರನ್ನೂ ಕೂಡ ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರುವ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಪಡಿಸಲಾಗುವುದು. ಈ ಮೂರನ್ನೂ ಕೂಡಿಸಿದ ನಂತರದಲ್ಲಿ ಮುಂದಿನ ಹಂತಕ್ಕೆ ಆ ವೇತನ ಶ್ರೇಣಿಯಲ್ಲಿ ತಮ್ಮ ತಮಗೆ ಸಂಬಂಧಪಟ್ಟಂಥ ವೇತನ ಶ್ರೇಣಿಯ ಮುಂದಿನ ಹಂತಕ್ಕೆ ಲೆಕ್ಕ ಹಾಕಿ ಈ ಒಂದು ಶ್ರೇಣಿಯನ್ನು ನಿಗದಿಪಡಿಸಲಾಗುತ್ತೆ. ಇದು ಯಾವ ರೀತಿ ಲೆಕ್ಕ ಹಾಕೋದು ಅಂತಕ್ಕಂಥದ್ದನ್ನು ಕೂಡ ನಾನು ಒಂದು ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ಗಮನಿಸ್ಬೋದು. ಅದರ ಒಂದು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇನೆ. ಸೊ ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಆರ್ಥಿಕ ಸೌಲಭ್ಯ ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾಪ್ತ ಆಗುತ್ತೆ. ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದು ಜಾರಿಗೆ ಬಂದ್ರೂ ಕೂಡ ಕಾಲ್ಪನಿಕವಾಗಿ ಅದರ ಆರ್ಥಿಕ ಸೌಲಭ್ಯ ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾಪ್ತವಾಗತಕ್ಕದ್ದು ಅಂತೇಳಿ ಆದೇಶದಾಗ ಹೇಳಲಾಗಿದೆ. ನಂತರ ಪಿಂಚಣಿ ಮತ್ತು ನಿವೃತ್ತ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಪಡೀತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲು ಸರ್ಕಾರ ಹರ್ಷಿಸುತ್ತದೆ. ಸೊ ಹಾಗಾದರೆ ಅದ್ರಾಗ ಏನಿತ್ತು ವೇತನ ಆಯೋಗದಲ್ಲಿ ಏನಿತ್ತು ಅಂದರೆ ಕನಿಷ್ಠ ಪಿಂಚಣಿ ಎಂಟು ಸಾವಿರದ ಐನೂರರಿಂದ ಎಪ್ಪತ್ತೈದು ಸಾವಿರದ ಮುನ್ನೂರಿತ್ತು, ಇದು ಹಳೆಯದು. ಇದಕ್ಕೆ ಸಮವಾದಿಯಾಗಿ ಏನನ್ನು ಶಿಫಾರಸು ಮಾಡಲಾಗಿದೆ? ಕ ಕನಿಷ್ಠ ನಿವೃತ್ತಿ ವೇತನ ಹದಿಮೂರು ಸಾವಿರದ ಐನೂರರಿಂದ ಶುರುವಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗೆ ಕೊನೆಗೊಳ್ಳುತ್ತೆ. ಎಂಟು ಸಾವಿರದ ಐನೂರರಿಂದ ಎಪ್ಪತ್ತೈದು ಸಾವಿರದ ಮುನ್ನೂರು ಏನಿತ್ತು ಅದನ್ನು ಹದಿಮೂರು ಸಾವಿರದ ಐನೂರರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗಳಿಗೆ ಏರಿಕೆ ಆಗುತ್ತೆ. ಇದು ಶಿಫಾರಸು ಮಾಡಿರ್ತಕ್ಕಂಥದ್ದು, ಅದನ್ನು ಸರ್ಕಾರ ಒಪ್ಪಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕುಟುಂಬ ಪಿಂಚಣಿಯು ಕ ಕುಟುಂಬ ಪಿಂಚಣಿ ಎಷ್ಟಿತ್ತು? ಎಂಟು ಸಾವಿರದ ಐನೂರರಿಂದ ನಲವತ್ತೈದು ಸಾವಿರದ ನೂರ ಎಂಬತ್ತಿತ್ತು. ಅದನ್ನು ಹದಿಮೂರು ಸಾವಿರದ ಐನೂರಿಂದ ಎಂಬತ್ತು ಸಾವಿರದ ನಾನ್ನೂರುಗಳಿಗೆ ಪರಿಷ್ಕರಿಸೋದಕ್ಕೆ ವೇತನ ಆಯೋಗ ಶಿಫಾರಸು ಮಾಡಿತ್ತು, ಅದನ್ನು ಕೂಡ ಸರ್ಕಾರ ಒಪ್ಪಿದೆ. ನಂತರ ಪರಿಷ್ಕೃತ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಗಳು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೆ ಬರುತ್ತವೆ. ಇದು ಕೂಡ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಜಾರಿಗೆ ಬರ್ತವೆ. ಆದರೆ ಪಿಂಚಣಿ ಪರಿಷ್ಕರಣೆ ಆರ್ಥಿಕ ಲಾಭ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾಪ್ತವಾಗತಕ್ಕದ್ದು. ಇದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಬಂದರೂ ಕೂಡ ಇದರ ಆರ್ಥಿಕ ಲಾಭ ಮಾಮೂಲಿ ಇದು ವೇತನ ಆಯೋಗದ ಆರ್ಥಿಕ ಲಾಭ ಜಾರಿಗೆ ಬರ್ತಕ್ಕಂಥದ್ದೇ ಎಲ್ಲರಿಗೂ ಕೂಡ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಮರಣ ಮತ್ತು ನಿವೃತ್ತಿ ಉಪದಾನ ಏನಿತ್ತು ಅದರ ಗರಿಷ್ಠ ಮಿತಿ ಇಪ್ಪತ್ತು ಲಕ್ಷ ಏನಿತ್ತು ಅದರಲ್ಲಿ ಯಾವುದೇ ರೀತಿ ಬದಲಾವಣೆಯನ್ನು ವೇತನ ಆಯೋಗ ಸೂಚಿಸಿಲ್ಲ. ಹಾಗಾಗಿ ಸರ್ಕಾರನೂ ಕೂಡ ಅದನ್ನು ಯಥಾವತ್ ಇರಿಸ್ಕೊಂಡಿದೆ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಪೂರ್ವದಲ್ಲಿ ನಿವೃತ್ತರಾದ, ಒಂದು ವೇಳೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಪೂರ್ವದಲ್ಲೇ ನಿವೃತ್ತ ಆದ ಅಥವಾ ಸೇವೆಯಲ್ಲಿದ್ದಾಗ ಮೃತರಾದ ಅಥವಾ ಸರ್ಕಾರಿ ನೌಕರರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಈ ಕೆಳಗಿನಂತೆ ನಾವು ನಿರ್ಧಾರ ಮಾಡಲಾಗುತ್ತೆ. ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲೇ ಅವರೇನು ರಿಟೈರ್ಡ್ ಆಗಿದ್ದರೆ ಆಗ ಯಾವ ರೀತಿ ಹೊಸ ಒಂದು ವೇತನ ಶೇ ವೇತನ ಆಯೋಗದ ವರದಿಗೆ ಅನುಗುಣವಾಗಿ ನೀವು ಅದನ್ನು ಅವರ ವೇತನ ಶ್ರೇಣಿ ನಿಗದಿಪಡಿಸೋದು ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಅವರ ಮೂಲ ನಿವೃತ್ತಿ ವೇತನ, ಅವರು ರಿಟೈರ್ಡ್ ಆದಂಥ ಒಂದು ಸಂದರ್ಭದಲ್ಲಿ ಇದ್ದಂಥ ಬೇಸಿಕ್ ಏನು ಫಿಕ್ಸ್ ಮಾಡಿರುತ್ತೆ ಅದು ಪ್ಲಸ್ ಅವಾಗಿದ್ದಂಥ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ ಪ್ಲಸ್ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೌಲಭ್ಯ. ಸೇವೆಯಲ್ಲಿರ್ತಕ್ಕಂಥವ್ರಿಗೆ ಆ ಬೇಸಿಕನ್ನು ಅವ್ರ ಬೇ ಮೂಲ ವೇತನ ಎಷ್ಟುತ್ತೋ ಅದನ್ನು ತಗೊಂತಾರೆ. ಇವ್ರದ್ದು ಕುಟುಂಬ ನಿವೃತ್ತಿ ವೇತನ ಅಲ್ಲ, ನಿವೃತ್ತಿ ವೇ ಮೂಲ ವೇತನ ಏನುತ್ತೋ ಅದನ್ನು ತಗೊಂಡು ಮೂರನ್ನೂ ಕೂಡ ಸೇರಿಸಿ ಮೂರನ್ನೂ ಕೂಡ ಅವುಗಳನ್ನ ಒಟ್ಟಾರೆ ಮ ಸೇರಿಸ್ತಾರೆ ಸೇರಿಸಲಾಗುತ್ತೆ. ಅದನ್ನು ಮುಂದಿನ ಹಂತಕ್ಕೆ ನಿಗದಿಪಡಿಸಲಾಗೋದಿಲ್ಲ. ಯಾರಿಗೆ? ನಿವೃತ್ತರಾದಂಥವರಿಗೆ. ಇಲ್ಲಿ ನೋಡಿ, ಸೇವೆಯಲ್ಲಿರ್ತಕ್ಕಂಥವರು ನಿವೃತ್ತ ಆದಾಗ ಅದನ್ನು ಮುಂದಿನ ಹಂತಕ್ಕೆ ಅವ್ರ ವೇತನ ಶ್ರೇಣಿಗೆ ಅನುಗುಣವಾಗಿ ವೇತನ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗ ಮೊತ್ತದ ಅನ್ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿ ನಿಗದಿಪಡಿಸುವುದು. ವೇತನ ಶ್ರೇಣಿಗೆ ಅನುಗುಣವಾಗಿ ಮುಂದಿನ ಹಂತಕ್ಕೆ ನಿಗದಿಪಡಿಸಲಾಗುತ್ತೆ. ಬಟ್ ಇಲ್ಲಿ ಏನು ರಿಟೈರ್ಡ್ ಆಗಿರ್ತಕ್ಕಂಥವರಿಗೆ ಇದನ್ನು ಮೂರನ್ನು ಕೂಡಿದಾಗ ಎಷ್ಟು ಬರುತ್ತೆ ಅಷ್ಟೇ ಅವರ ಒಂದು ನಿವೃತ್ತಿ ಮೂಲ ನಿವೃತ್ತಿ ವೇತನ ಆಗತ್ತೆ. ಇದು ಕೂಡ ನೋಡಿ, ಮೊತ್ತವು ಒಟ್ಟಾರೆ ಮೊತ್ತವು ಹದಿಮೂರು ಸಾವಿರದ ಐನೂರುಗಳ ಕನಿಷ್ಠ ಪಿಂಚಣಿ ಕಡಿಮೆ ಇಲ್ಲದಂತೆ ಮತ್ತು ನಿವೃತ್ತಿ ವೇತನ ಗರಿಷ್ಠ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರಕ್ಕೆ ಹೆಚ್ಚಿಲ್ಲದಂತೆ ನಿಗದಿಪಡಿಸಬೇಕು. ಅಂದರೆ ಕನಿಷ್ಠ ಹದಿಮೂರು ಸಾವಿರದ ಐನೂರು ರೂಪಾಯಿ, ಅದು ಇವುಗಳನ್ನು ಕೂಡಿದ ನಂತರದಲ್ಲಿ ಎಷ್ಟೇ ಬರಲಿ, ಒಂದು ವೇಳೆ ಅಂದರೆ ಹದಿಮೂರು ಸಾವಿರದ ಐನೂರಕ್ಕಿಂತ ಏನಾದ್ರು ಒಂದು ವೇಳೆ ಕಡಿಮೆ ಬಂದರೂ ಕೂಡ ಅದನ್ನು ಕನಿಷ್ಠ ಹದಿಮೂರು ಸಾವಿರದ ಐನೂರು ರೂಪಾಯಿಗೆ ನಿಗದಿಪಡಿಸಲೇಬೇಕು. ಗರಿಷ್ಠ ಇವೆಲ್ಲವನ್ನು ಕೂಡಿದಂಥ ಸಂದರ್ಭದಲ್ಲಿ ಗರಿಷ್ಠ ಎಷ್ಟೇ ಬರಲಿ, ಆದರೆ ಗರಿಷ್ಠ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗೆ ಮಾತ್ರ ಮಿತಿಗೆ ಒಳಪಡಿಸಲಾಗುತ್ತೆ. ಅದೇ ರೀತಿ ಕುಟುಂಬ ನಿವೃತ್ತಿ ವೇತನ ಏನಿದೆ, ಅದು ಕುಟುಂಬ ನಿವೃತ್ತಿ ವೇತನದ ಗರಿಷ್ಠ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಮಾತ್ರ ನಿಗದಿಪಡಿಸಲಾಗುತ್ತೆ. ಇದು ಎಷ್ಟೇ ಬಂದರೂ ಕೂಡ. ಯಾಕೆಂದರೆ ರಿಟೈರ್ಡ್ ಆದ ಸಂದರ್ಭದಲ್ಲಿ ಮೂವತ್ತು ವರ್ಷ ಸೇವೆಯನ್ನು ಪೂರ್ಣಗೊಳಿಸಿದ್ದವರಿಗೆ ತಮ್ಮ ಬೇಸಿಕ್ಕಿನ ಫಿಫ್ಟಿ ಪರ್ಸೆಂಟ್ ಅರ್ಧ ಅರ್ಧದಷ್ಟು, ಅದರ ಮೂವತ್ತು ಪರ್ಸೆಂಟು ಕುಟುಂಬ ನಿವೃತ್ತಿ ವೇತನವನ್ನು ಮಾಡಲಾಗತ್ತೆ. ಅಂಥ ಸಂದರ್ಭದಲ್ಲಿ ಅದು ನಿಗದಿಪಡಿಸಿ ಎಷ್ಟೇ ಬಂದರೂ ಕೂಡ ಗರಿಷ್ಠ ಎಂಬತ್ತು ಸಾವಿರದ ನಾನ್ನೂರಕ್ಕಿಂತ ಹೆಚ್ಚಿಗೆ ಅದು ನಿಗದಿಪಡಿಸಲಿಕ್ಕೆ ಬರೋದಿಲ್ಲ. ಇದರ ಆರ್ಥಿಕ ಲಾಭವು ಕೂಡ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದನೇ ಜಾರಿಗೆ ಬರ್ತಕ್ಕಂಥದ್ದು. ನಂತರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಸಂಬಂಧಿತ ಭತ್ಯೆಗಳಾದ ಮನೆ ಬಾಡಿಗೆ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಏನಿತ್ತು ಅದು seven point five percent C ಗ್ರೇಡ್ನವರಿಗೆ, fifteen percent B grade ಸಿಟಿಯವರಿಗೆ, ಆಮೇಲೆ ಟ್ವೆಂಟಿ ಪರ್ಸೆಂಟು ಎ ಗ್ರೇಡ್ ಸಿಟಿಯವರಿಗೆ ಶಿಫಾರಸು ಮಾಡಲಾಗಿದೆ. Seven point five, fifteen, twenty. So ಈ ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ವೈದ್ಯಕೀಯ ಭತ್ಯೆ ಶಿಫಾರಸು ಮತ್ತು ಪರಿಷ್ಕೃತ ವೇತನ ಹಾಗೂ ಪರಿಷ್ಕೃತ ಪಿಂಚಣಿ ತುಟ್ಟಿ ಭತ್ಯೆ ಲೆಕ್ಕಾಚಾರ. ತುಟ್ಟಿ ಭತ್ಯೆ ಲೆಕ್ಕಾಚಾರವನ್ನು ಅದು ಹೇಳಿದೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರದಲ್ಲಿ ಕೇಂದ್ರ ಸರ್ಕಾರ ನೀಡುವ ಒಂದು ಪರ್ಸೆಂಟ್ ತುಟ್ಟಿ ಭತ್ಯೆಗೆ ಪಾಯಿಂಟ್ ಸೆವೆನ್ ಟೂ ಟೂ ಕೊಡಲಿಕ್ಕೆ ಶಿಫಾರಸು ಮಾಡಲಾಗಿದೆ. ಪರಿಷ್ಕೃತ ಸುದ್ದಿಗೆ ಸಂಬಂಧಿಸಿದ ವೇತನದ ಶಿಫಾರಸನ್ನು ಅಂಗೀಕರಿಸಲಾಗಿದೆ. ಏನು ಶಿಫಾರಸು ಮಾಡಲಾಗಿದೆ ಅದನ್ನೇ ಇದು ಸರ್ಕಾರ ಅದನ್ನು ಅಂಗೀಕರಿಸಿದೆ ಅಂತ ಹೇಳುತ್ತೆ. ನಂತರ ನೌಕರರ ಸಾಮೂಹಿಕ ವಿಮಾ ಯೋಜನೆಗೆ ನೌಕರರ ವಂತಿಗೆ ಹೆಚ್ಚಳದ ಪರಿಷ್ಕರಣೆ. ಈ ಸಾಮೂಹಿಕ ವಿಮಾ ಜಿ ಐ ಎಸ್ ಇದೆಯಲ್ಲ, ಅದರ ಒಂದು ಹೆಚ್ಚು ಹೆಚ್ಚಳ ಮಾಡೋದಕ್ಕೂ ಕೂಡ ಶಿಫಾರಸು ಮಾಡಿದೆ, ಅದನ್ನು ಕೂಡ ಅಂಗೀಕರಿಸಲಾಗಿದೆ. ಎಷ್ಟು ಹೆಚ್ಚಳ ಮಾಡಲಾಗಿದೆ ನೋಡೋಣ. ನೋಡಿ, ಸಾಮೂಹಿಕ ವಿಮಾ ಯೋಜನೆ ಮಾಸಿಕ ವಂತಿಗೆ ಗ್ರೂಪ್ ಎ ನಾನ್ನೂರ ಎಂಬತ್ತಿತ್ತು, ನಾನ್ನೂರ ಎಂಬತ್ತಿದ್ದನ್ನು ಏಳ್ನೂರ ಇಪ್ಪತ್ತಕ್ಕೆ ಶಿಫಾರಸು ಮಾಡಲಾಗಿದೆ. ಗ್ರೂಪ್ ಬಿ ಮುನ್ನೂರ ಅರವತ್ತಿತ್ತು, ಐನೂರ ನಲವತ್ತಕ್ಕೆ ಶಿಫಾರಸು ಮಾಡಲಾಗಿದೆ. ಇನ್ನೂರ ನಲವತ್ತಿತ್ತು ಗ್ರೂಪ್ ಸಿಗೆ, ಅದನ್ನು ನಾನ್ನೂರ ಎಂಬತ್ತಕ್ಕೆ ಶಿಫಾರಸು ಮಾಡಲಾಗಿದೆ. ಗ್ರೂಪ್ ಡಿ ನೂರ ಇಪ್ಪತ್ತಿತ್ತು, ಇದನ್ನು ಇನ್ನೂರ ನಲವತ್ತಕ್ಕೆ ಶಿಫಾರಸು ಮಾಡಲಾಗಿದೆ. ಏನು ವೇತನ ಆಯೋಗ ಶಿಫಾರಸು ಮಾಡಿದೆ, ಸರ್ಕಾರ ಇದನ್ನೇ ಅಂಗೀಕರಿಸಿದೆ.
ಇನ್ನು ಉಳಿದಂತೆ ಇದು ಅನ್ವಯಿಸುವ ಬದಲಾವಣೆಯೊಂದಿಗೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳ ನೌಕರರು ಮತ್ತು ವಿಶ್ವವಿದ್ಯಾಲಯದ ಬೋಧಕೇತರ ಸಿಬ್ಬಂದಿಗಳಿಗೂ ಕೂಡ ಇದು ವಿಸ್ತಾರಗೊಳ್ಳುತ್ತೆ, ಅನ್ವಯಿಸುತ್ತೆ ಅಂತೇಳಿ. ಮುಂದುವರೆದು ಮೇಲಂತೆ ವೇತನ ಶ್ರೇಣಿಗಳ ಪರಿಷ್ಕರಣೆ ಕಾರಣದಿಂದಾಗಿ ಉಂಟಾಗುವ ವೇತನ ಹಾಗೂ ಭತ್ಯೆಗಳ ವೆಚ್ಚಳವನ್ನು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇದರ ಆರ್ಥಿಕ ಲಾಭ ಸಿಗ್ತಕ್ಕಂಥದ್ದು, ಅಲ್ಲಿಂದ ನಗದಾಗಿ ಪಾವತಿ ಮಾಡತಕ್ಕದ್ದು. ಇನ್ನೊಂದು ಪಾಯಿಂಟ್ಸನ್ನು ಸೇರಿಸಲಾಗಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಏನಾದರೂ ಕೂಡ ರಿಟೈರ್ಡ್ ಆಗಿದ್ದರೆ, ಮರಣ ಹೊಂದರೆ, ಸೇವೆಯಿಂದ ಅವರೇನಾದರೂ ಕಾಡ ಸಮಾಪ್ತಿಗೊಂಡಿದ್ರೆ ಅಂಥವರ ಒಂದು ಪರಿಷ್ಕೃತ ವೇತನ ಶ್ರೇಣಿಗಳನ್ನು ಕೂಡ ನಿಗದಿಪಡಿಸಿದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕ ಹಾಕುವ ಉದ್ದೇಶಗಳಾಗಿ ಪರಿಗಣಿಸತಕ್ಕದ್ದು. ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯದಲ್ಲಿ ಏನಾದ್ರು ರಿಟೈರ್ಡ್ ಆಗಿದ್ದರೆ ಸೊ ನಮಗೆ ಲಾಸ್ ಆಗಿಬಿಡ್ತು ಅಂತ ಹೇಳಿ ಕೊರಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಈ ಕುಟುಂಬ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕ ಹಾಕುವಾಗ ಇದನ್ನು ಪರಿಗಣಿಸಲಾಗತ್ತೆ ಅಂತೇಳಿ. ಒಟ್ಟು ಇದರ ಆರ್ಥಿಕ ಲಾಭ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರಲಾಗುತ್ತೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಡೀಟೈಲ್ ಆಗಿರ್ತಕ್ಕಂಥ ಒಂದು ಸರ್ಕ್ಯುಲರ್ನ ನಂತರದ ದಿನಗಳಲ್ಲಿ ಹೊರಡಿಸಲಾಗೋದು ಅಂತೇಳಿ ಸರ್ಕಾರ ಹೇಳಿದೆ. ನೀವು ಇದುವರೆಗೂ ಕೂಡ VIDWATH ACADEMY ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.